ನೋಡಿ, ಅಡಿಕೆ ಬಗ್ಗೆ, ಹಳದಿ ರೋಗದ ಬಗ್ಗೆ ಅಧಿವೇಶನ ಬರೆದದ್ದು ಮಾತಾಡಿದ್ದು ನಾನೇ. ನಾನು ಮಾತಾಡಿದ್ದು ನನ್ನ ದೊಡ್ಡ ಕೆಲಸ ಅಂತಲ್ಲ, ಸಮಸ್ಯೆ ಇತ್ತು ಮಾತಾಡಿದೆ. ಇಷ್ಟುವರೆಗೆ ಯಾರು ಮಾತಾಡಿಲ್ಲ. ಅಡಿಕೆ ದರ ಬಗ್ಗೆಯೂ ಮಾತಾಡಿದೆ. ಇದು ಇವತ್ತಿನಲ್ಲ, ನಾನು ಶಾಸಕನಾಗುವ ಮೊದಲು ಕೂಡ ಅಡಿಕೆಗಾಗಿ ಡೆಲ್ಲಿಗೆ ಹೋಗಿ, ಗೌರ್ಮೆಂಟಿಗೆ ಹೋಗಿ, ಹೆಲ್ತ್ ನಮ್ಮ ಆರೋಗ್ಯ ಮಂತ್ರಿಯವರ ಹತ್ರ ಮಾತಾಡಿ, ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿದ್ರಲ್ಲಿ, ಸೊ ಅಡಿಕೆ ಪರವಾಗಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿದ್ರಲ್ಲಿ ನಾನು ಒಬ್ಬ, ಇಡೀ ಕ್ಯಾಂಪ್ಕೋದವರನ್ನು ಕರ್ಕೊಂಡು ಹೋದ್ರಲ್ಲಿ ನಾನು ಒಬ್ಬ. ಅಡಿಕೆಯನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಮೊನ್ನೆ ತಾನೇ ಯಾವಾಗ ಅಡಿಕೆಗೆ ರೇಟ್ ಕಡಿಮೆ ಆಗಿದೆ, ನಮ್ಮ ಕೇಂದ್ರದ ಹಣಕಾಸು ಮಂತ್ರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರ ಬರೆದಿದ್ದೀನಿ, ಪ್ರೈಮ್ ಮಿನಿಸ್ಟರ್ಗೆ ಪತ್ರ ಬರೆದಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಬರೆದಿದ್ದೀನಿ. ಇದೆಲ್ಲ ಪತ್ರ ಬರೆದ್ರೆ ಪತ್ರದ ರೂಪದಲ್ಲಿ ಇರ್ತದೆ, ಇದಕ್ಕೆ ಯಾವುದೇ ರೀತಿಯ ರಿಯಾಕ್ಷನ್ ಬರುವುದಿಲ್ಲ. ನನಗೆ ಗೊತ್ತಿದೆ. ನಾನು ಯಾವುದೇ ಕಡತವನ್ನು ಅತ್ಯಂತ ಹತ್ತಿರದಿಂದ ಕಂಡವನು. ನಾನು ಎಮ್ ಎಲ್ ಎ ಆಗಿ ಮಂತ್ರಿ ಆಗದಿದ್ದರು ನಾನು ಎಲ್ಲ ವಿಚಾರಗಳು ಹತ್ತಿರ ನನಗೆ ಗೊತ್ತಿದೆ. ಮುಖ್ಯಮಂತ್ರಿಗೆ ಪತ್ರ ಬರೆದ್ರೆ, ಪ್ರಧಾನಮಂತ್ರಿಗೆ ಪತ್ರ ಬರೆದ್ರೆ, ಇಲ್ಲದಿದ್ದರೆ ನಿಮ್ಮ ನಿರ್ಮಲಾ ಸೀತಾರಾಮನ್ಗೆ ಪತ್ರ ಬರೆದ್ರೆ ಅದರಲ್ಲಿ ಏನು ಅಂಥದ್ದು ಎಫೆಕ್ಟ್ ಆಗುದಿಲ್ಲ. ನಾನು ಸೆಂಟ್ರಲ್ ಎಕ್ಸಸೈಸ್ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಕಮಿಷನರ್ಗೆ ಮಾತಾಡಿ ಕಮಿಷನರ್ಗೆ ಮನವಿಯನ್ನು ಕೊಟ್ಟಿದ್ದೆ. He has acted, department has acted. ಏನು ಇಂಪೋರ್ಟ್ ಮಾಡ್ತದೆ, ನಿಮಗೆ ರೀಸೆಂಟಾಗಿ ನೋಡಿರೋದು ಅಡಿಕೆಗೆ ರೇಟ್ ಜಾಸ್ತಿ ಆಗಿದೆ, ಅಲ್ಲಿ ಟೈಟ್ ಮಾಡಿದ್ದಾರೆ. Central Excise Commissioner is acted. So ಅಲ್ಲಿ ಏನು ಬಂದರಲ್ಲಿ ಬರ್ತದೆ, ಅಲ್ಲಿ ಅದರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈಗ ಕಳ್ಳಮಾಲನ್ನು ಯಾರು ಅಡಿಕೆ ತರ್ತಾರೆ ಅದಕ್ಕೆ ಸ್ವಲ್ಪ ಟೈಟ್ ಆಗಿದೆ, ರೇಟ್ ಜಾಸ್ತಿ ಆಗಿದೆ. ಇನ್ನು ಮುಂದೆ ಇನ್ನೂ ರೇಟ್ ಜಾಸ್ತಿ ಆಗಿದೆ.